Hi friends, spicy kitchen ಚಾನಲ್ಗೆ ಸ್ವಾಗತ. ನೋಡಿ, ಈ ಥರ ಸಜ್ಜಿಗೆ ಮಾಡೋಣ. ಇದು ತುಂಬ ಹಳೆಯ ಕಾಲದ ರೆಸಿಪಿ, ತುಂಬಾ ಟೇಸ್ಟಿಯಾಗಿ ತುಂಬ ಬೇಗ 5-10 ನಿಮಿಷದಲ್ಲೇ ರೆಡಿಯಾಗುವಂಥ ಬೆಲ್ಲದ ಸಜ್ಜಿಗೆ, ರವೆ ಬರ್ಫಿ ಅಂತಲೂ ಹೇಳ್ಬೋದು. ಇದು ಹಳೆಯ ಕಾಲದ ರೆಸಿಪಿನೇ. ದೇವ್ರ ಪ್ರಸಾದಕ್ಕೆಲ್ಲ ಚೆನ್ನಾಗಿರತ್ತೆ, ತಿನ್ನೋಕ್ಕೂ ಟೇಸ್ಟಿಯಾಗಿರತ್ತೆ. ಈ ಮಕ್ಕಳಿಗೂ ದೊಡ್ಡೋರು ಎಲ್ಲರೂ ಟೇಸ್ಟ್ ಮಾಡ್ಬೋದು. ಇದು ರವೆಯಿಂದ ಮಾಡುವಂಥ ಸ್ವೀಟ್. ಇದು ತುಂಬ ಹಳೆಯ ಕಾಲದ, ಮೊದಲಿನ ಕಾಲದಲ್ಲಿ ಮಾಡ್ತಾ ಇದ್ದಂಥ ಸಜ್ಜಿಗೆ ಅಂತಾರೆ ಇದನ್ನು. ರವೆಯಿಂದ ಮಾಡುವಂಥ ಸಜ್ಜಿಗೆ ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಇಷ್ಟಪಟ್ಟು ತಿಂತಾರೆ. ಇದು ಬೆಲ್ಲದಿಂದ ಮಾಡಿರೋದ್ರಿಂದ ತುಂಬ ಹೆಲ್ತ್ಫುಲ್ಲಾಗಿರುತ್ತೆ, ಹೆಲ್ತಿಗೂ ಒಳ್ಳೆಯದು. ಈ ಥರ ಬರ್ಫಿನ ಮನೇಲೇ ಮಾಡಿ ಮಕ್ಕಳಿಗೂ ಇಷ್ಟ ಆಗುತ್ತೆ, ದೊಡ್ಡೋರ್ಗೂ ದೇವ್ರ ನೈವೇದ್ಯಕ್ಕೂ ಎಲ್ಲದಕ್ಕೂ ಬರುತ್ತೆ ಇದು. ಈ ಥರ ಬರ್ಫಿ ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಎಷ್ಟು ನೀಟಾಗಿ ಕಟ್ಟಾಗ್ತಾಯಿದೆ. ನೋಡಿ, ಗಸಗಸೆ ತೊಗೊಂಡಿದ್ದೀನಿ. ಇಲ್ಲಿ ಒಣ ಕೊಬ್ಬರಿ ಸ್ವಲ್ಪ ತುರ್ಕೊಂಡು ತೊಗೊಂಡಿದ್ದೀನಿ, 2 ಏಲಕ್ಕಿ, ಬೆಲ್ಲ. ಇದು ನೋಡಿ ಮೀಡಿಯಮ್ ರವೆ, ಇದು ತುಂಬ ದೊಡ್ಡದು ಅಲ್ಲ, ಚಿರೋಟಿ ರವೆ ಥರ ಚಿಕ್ಕದು ಅಲ್ಲ, ಮೀಡಿಯಮ್ ರವೆ. ಅಷ್ಟೇ ಕ್ವಾಂಟಿಟಿಲಿ ಬೆಲ್ಲ ತೊಗೊಂಡಿದ್ದೀನಿ ನೋಡಿ. ಅದೇ ಕಪ್ಪಲ್ಲಿ 1.5 ಕಪ್ಪಷ್ಟು ನೀರು ಹಾಕ್ಕೋಬೇಕು ಇದಕ್ಕೆ. ಇದಕ್ಕೆ 2 ಕಪ್ಪಷ್ಟು ಹಾಕ್ಬಾರ್ದು, 1.5 ಕಪ್ ಹಾಕಿದ್ರೆ ಇದು ಕರೆಕ್ಟಾಗಿ ಬರ್ಫಿ ಥರ ಬರುತ್ತೆ. ಈ ಬೆಲ್ಲನ ಫಸ್ಟು ಕರಗಿಸ್ಕೊ, ಅದನ್ನು ಆ ಕಡೆ ಶಿಫ್ಟ್ ಮಾಡಿಕೊಂಡು ಇಲ್ಲೊಂದು ಪ್ಯಾನ್ ಇಟ್ಕೊಂಡು ಪ್ಯಾನ್ಗೆ ಸುಮಾರು 4 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೋತಾ ಇದ್ದೀನಿ ನಾನು ಇಲ್ಲಿ. ಈ ಚೌಟಲ್ಲಿ 2 ಚೌಟು ತೊಗೊಂಡಿದ್ದೀನಿ ತುಪ್ಪನ. ಇದು ಸ್ವಲ್ಪ ಕಾಯಬೇಕು ತುಪ್ಪ. ಕಾದಾದಮೇಲೆ ಇದಕ್ಕೆ ಎತ್ತಿಟ್ಕೊಂಡಿದ್ವಲ್ಲ 1 ಕಪ್ ಮೀಡಿಯಮ್ ರವೆ, ಆ ರವೆ ಹಾಕ್ಕೊಂಡು ಚೆನ್ನಾಗೆ ಹುರ್ಕೋಬೇಕಿದು. ಇದು ಚೆನ್ನಾಗಿ ಕಲರ್ ಚೇಂಜ್ ಆಗಬೇಕು, ಕೆಂಪಾಗಬೇಕು ರವೆ, ಅಲ್ಲಿ ತನಕ ಹುರ್ಕೋಬೇಕು. ಸ್ಟವನ್ನು ಸಿಮ್ಮಲ್ಲೇ ಇಟ್ಕೊಂಡು ಹುರ್ಕೊಳ್ಳಿ, ಚೆನ್ನಾಗಾಗುತ್ತೆ. ಕೈ ಬಿಡದೆ ಹುರಿಬೇಕಿದನ್ನು. ಕೈ ಬಿಡದೆ ಹುರಿದ್ರೇ ಇದು ಕೆಂಪಾಗಿ ಚೆನ್ನಾಗೆ ಫ್ರೈ ಆಗುತ್ತೆ. ಇಲ್ಲ ಅಂದರೆ ಇದು ರೆಡಿ ಆದಮೇಲೆ ಹಸಿ ಸ್ಮೆಲ್ ಬರುತ್ತೆ. ಹಸಿ ಸ್ಮೆಲ್ ಬರಬಾರ್ದು, ಚೆನ್ನಾಗಾಗಬೇಕು ಬರ್ಫಿ ಅಂದರೆ. ರವೆ ಎಷ್ಟು ಚೆನ್ನಾಗಿ ಹುರಿತೀವೋ ಅಷ್ಟು ಚೆನ್ನಾಗೇ ಬರುತ್ತೆ ಬರ್ಫಿ. ಚೆನ್ನಾಗೆ ಹುರ್ಕೋಬೇಕು ಈ ಥರ ನೋಡಿ. ಈಗ ಕಲರ್ ಚೇಂಜ್ ಆಗಿದೆ ನೋಡಿ, ಆಗಲೇ ಫುಲ್ ವೈಟ್ ಇತ್ತು. ಈಗ ಸುಮಾರು ಒಂದು 6ರಿಂದ 7 ನಿಮಿಷ ನಾನು ಸಿಮ್ಮಲ್ಲಿ ಇಟ್ಕೊಂಡು ನಿಧಾನವಾಗಿ ಹುರ್ಕೊಂಡಿದ್ದೀನಿ ಇದನ್ನು. ಹುರಿದಾದ್ಮೇಲೆ ಇದು ಕೆಂಪಾಗಿದೆ ಮತ್ತು ಒಳ್ಳೆ ಘಮ ಬರ್ತಾಯಿದೆ, ಘಮ ಘಮ ಅಂತ. ನೋಡಿ, ಕಲರು ಚೇಂಜ್ ಆಗಿದೆ. ಇಷ್ಟು ಮಟ್ಟಿಗೆ ಹುರ್ಕೋಬೇಕು ಇದನ್ನು. ರವೆನ ಚೆನ್ನಾಗಿ ಹುರಿದಾಗಿದೆ ನೋಡಿ. ಈ ಕಡೆ ಬೆಲ್ಲನೂ ಕರಗಿದೆ. ಬೆಲ್ಲ ಚೆನ್ನಾಗಿ ಕರಗಬೇಕಷ್ಟೇ, ಪಾಕ ಏನೂ ಬರಬಾರ್ದಿದು. ಬೆಲ್ಲ ಸಂಪೂರ್ಣವಾಗಿ ಕರಗೋ ತನಕ ಕುದಿಸ್ಕೊಳ್ಳೋಣ. ಈ ಕಡೆ ರವೆ ಹುರಿಯೋ ಅಷ್ಟರಲ್ಲಿ ಆ ಕಡೆ ಬೆಲ್ಲ ಕರಗಿದೆ. ಇದನ್ನು ನೋಡಿ, ಸ್ಟವ್ ಆಫ್ ಮಾಡಿಲ್ಲ ನಾನು, ಸಿಮ್ಮಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಈ ಬಿಸಿ ರವೆಗೆ ಬಿಸಿ ಪಾಕನ ಹಾಕ್ಕೊಂಬಿಡೋಣ. ಬೇಗನೆ ಆಗುತ್ತೆ ಈ ಥರ ಮಾಡೋದ್ರಿಂದ.
ಫಿಲ್ಟ್ರ್ ಮಾಡಿ ಹಾಕ್ತಾಯಿದ್ದೀನಿ ನಾನಿಲ್ಲಿ. ಇದು ಕಡ್ಡಿ ಕಸ ಏನಾದರೂ ಇದ್ದರೆ ತೆಗೆಯೋಣ ಅಂತ ಫಿಲ್ಟ್ರ್ ಮಾಡ್ತಾಯಿದ್ದೀನಿ. ನೋಡಿ, ಅರ್ಧದಷ್ಟು ಹಾಕ್ಕೊಂಡೆ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ಇನ್ನೂ ಅರ್ಧನ ಹಾಕ್ಕೊಳ್ಳೋಣ. ಒಂದೇ ಸರಿ ಹಾಕ್ಬಿಟ್ರೆ ಗಂಟು ಹಾಕ್ಬೋದು ಅಂತ ಈ ಥರ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಲೋಟ ರವೆಗೆ 1.5 ಕಪ್ಪು ನೀರಾದ್ರೇ ಇದು ಕರೆಕ್ಟ್ ಆಗೋದು. ನೋಡಿ, ಇನ್ನೂ ಅರ್ಧದಷ್ಟಿದೆ, ಇದನ್ನು ಇದಕ್ಕೆ ಹಾಕೊಂಬಿಡೋಣ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ ನಮ್ಮ ಸಾಂಪ್ರದಾಯಿಕವಾದ ಸಜ್ಜಿಗೆ ಅಥವಾ ರವೆ ಬರ್ಫಿ ಅನ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದನ್ನು. ಇದರಲ್ಲಿ ಬೆಲ್ಲ, ಏಲಕ್ಕಿ ಪುಡಿ ಎಲ್ಲ ಬಳಸೋದ್ರಿಂದ ಒಂದು ಒಳ್ಳೆ ಫ್ಲೇವರು, ಟೇಸ್ಟು ಬರುತ್ತೆ. ಇದು ಮೇಲಿಂದ ಗಸಗಸೆ ಹಾಕ್ಕೊಂಡು ಟೇಸ್ಟ್ ಮಾಡೋದ್ರಿಂದ ಇನ್ನೂ ಟೇಸ್ಟಿಯಾಗಿ ಬರುತ್ತೆ. ಇದಕ್ಕೆ ಡ್ರೈ ಫ್ರೂಟ್ಸನ್ನು ಹಾಕ್ಬೋದು, ನಿಮಗಿಷ್ಟ ಆದರೆ ಹಾಕ್ಕೊಳ್ಳಿ. ಗೋಡಂಬಿ, ಬಾದಾಮಿ ಎಲ್ಲ ಚಿಕ್ಕದಾಗಿ ಕಟ್ ಮಾಡಿ ತುಪ್ಪದಲ್ಲಿ ಹುರಿದು ಮಿಕ್ಸ್ ಮಾಡ್ಕೋಬೋದು. ಬೇಡ, ಇದು ಇದೇ ಹೀಗೇ ಚೆನ್ನಾಗೆ ಆ ಥರ ಮಾಡಿದ್ರೆ ಅದು ಸತ್ಯನಾರಾಯಣ ಸ್ವಾಮಿ ಪೂಜೆ ಪ್ರಸಾದ ಥರ ಆಗ್ಬಿಡುತ್ತೆ. ಇಲ್ಲಿ ಒಂದು ಪ್ಲೇಟ್ ಮುಚ್ಚೋಣ. ಪ್ಲೇಟ್ ಮುಚ್ಚಿ ಒಂದು 5 ನಿಮಿಷಗಳ ಕಾಲ ಸಿಮ್ಮಲ್ಲಿ ಇಟ್ಬಿಡೋಣ. ಅದು ರವೆ ಚೆನ್ನಾಗಿ ಹರಳ್ಕೊಳ್ಳುತ್ತೆ. ನೋಡಿ, ಈ ಕಡೆ ಒಂದು ಟ್ರೇ ತೊಗೊಂಡು ಇದಕ್ಕೆ ತುಪ್ಪ ಹಚ್ಕೋತಾ ಇದ್ದೀನಿ. ತುಪ್ಪ ಅಥವಾ ಎಣ್ಣೆ ಸವರ್ಕೋಬೋದು. ತುಪ್ಪ ಹಚ್ಚಿದ್ರೆ ಚೆನ್ನಾಗೆ ಟೇಸ್ಟು. ಒಂದು ಪ್ಲೇಟಿಗೆ ಹಚ್ಬಿಟ್ಟು ಇಟ್ಕೊಂಡಿದ್ದೀನಿ. ಇಲ್ಲಿ ಈಗ ಚೆನ್ನಾಗಿ ಅರಳ್ಕೊಂಡಿದೆ ರವೆ. ಈ ಟೈಮಲ್ಲಿ ಇದಕ್ಕೆ 2 ಕುಟ್ಟಿರೋವಂಥ ಏಲಕ್ಕಿ ಹಾಕ್ಕೊಳ್ಳೋಣ. ಮತ್ತು ಸ್ವಲ್ಪ ಒಣ ಕೊಬ್ಬರಿ ತುರಿ, ಸ್ವಲ್ಪ ಒಂದೆರಡು ಸ್ಪೂನಷ್ಟು ಹಾಕಿದ್ದೀನಿ ನಾನಿಲ್ಲಿ. ಹಾಕ್ಬಿಟ್ಟು ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈಗ ಆಗ್ತಾ ಬಂದಿದೆ, ಚೆನ್ನಾಗಿ ಹರಳ್ಕೊಂಡಿದೆ ರವೆ. ಈ ಏಲಕ್ಕಿ ಮತ್ತು ಕಾಯಿ ತುರಿ ಮಿಕ್ಸ್ ಆಗಲಿ, ಅಲ್ಲಿ ತನಕ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಮತ್ತೆ ಒಂದೆರಡು ಸೆಕೆಂಡು ಮುಚ್ಚಿಡೋಣ. ಚೆನ್ನಾಗಿ ಅದು ಹರಳ್ಕೊಳ್ಳುತ್ತೆ, ತಳ ಬಿಟ್ಕೊಂಡು ಬರುತ್ತೆ. ಈಗ ನೋಡಿ, ಹತ್ತುತ್ತಾ ಇಲ್ಲ, ಅದು ತಳಕ್ಕೆ ಹಿಡಿತಾ ಇಲ್ಲ, ತಳ ಬಿಟ್ಟು ಬರ್ತಾಯಿದೆ. ಈಗ ಕರೆಕ್ಟಾಗಿ ಆಗಿದೆ ಅದು ಸಜ್ಜಗ ಅಂತ. ನೋಡಿ, ತಳ ಬಿಟ್ಕೊಂಡು ಬರ್ತಾಯಿದೆ. ಅದು ಚೌಟಕ್ಕೂ ಅಂಟ್ತಾ ಇಲ್ಲ, ಬಾಣಲಿಗೂ ಅಂಟ್ತಾ ಇಲ್ಲ. ಈ ಟೈಮಲ್ಲಿ ಇದನ್ನು ತುಪ್ಪ ಹಚ್ಚಿರುವಂಥ ಟ್ರೇಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಇದನ್ನು ಇದೇ ಥರ ಉಂಡೆಗಳಾಗಿ ಮಾಡ್ಕೋಬೋದು. ಬಿಸಿ ಬಿಸಿಯಾಗಿರೋದನ್ನು ಉಂಡೆ ಗಾತ್ರದಲ್ಲಿ ಮಾಡ್ಕೋಬೋದು, ತಟ್ಕೋಬೋದು ಅಗಲವಾಗಿ. ನಮ್ಗೆ ಯಾವ ಥರ ಇಷ್ಟ ಆ ಥರ ಕೈಯಿಂದನೇ ಮಾಡ್ಕೋಬೋದು. ನಾನಿಲ್ಲಿ ಒಂಥರ ಚೆನ್ನಾಗಿ ಕಾಣುತ್ತೆ ಅಂಥೇಳಿ ಬರ್ಫಿಯಾಗಿ ಕಟ್ ಮಾಡ್ತಾಯಿದ್ದೀನಿ ಇದನ್ನು. ಇದ್ರ ಮೇಲಿಂದ ಸ್ವಲ್ಪ ಒಣ ಕೊಬ್ಬರಿ ತುರಿ ಮತ್ತು ಗಸಗಸೆ ಇವೆರಡನ್ನು ಮೇಲಿಂದ ಹಾಕ್ಕೊಳ್ಳೋಣ. ನೋಡೋಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ ತಿನ್ನೋಕ್ಕಿದು. ಮೇಲಿಂದ ಗಸಗಸೆ ಹಾಕ್ಕೊಂಡು ತಿಂದರೆ. ಇದು ಗಸಗಸೆ ಹುರಿದಿಲ್ಲ, ಹಸಿದೇನೆ. ಇದು ತುಂಬ ಬಿಸಿ ಇರುತ್ತಲ್ಲ, ಬಿಸಿಗೆ ಸ್ವಲ್ಪ ಅದು ಹಸಿ ಸ್ಮೆಲ್ ಹೋಗಿ ಚೆನ್ನಾಗಿ ಬರುತ್ತೆ ಘಮ. ಗಸಗಸೆ ಹಾಕಿದ್ಮೇಲೆ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ಳೋಣ. ಈಗ ಇದನ್ನು ಕಟ್ ಮಾಡೋಣ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪು ಕಟ್ ಮಾಡ್ಕೋಬೋದು ಇದನ್ನು. ತುಂಬಾ ಸುಲಭವಾಗಿ ಬೇಗ ಮಾಡುವಂಥ ಸ್ವೀಟು ಇದು. ತುಂಬ ಟೇಸ್ಟಿಯಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈ ಥರ ಒಂದು ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಪ್ಲೀಸ್ ನನ್ನ ವೀಡಿಯೋಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಒಂದು 5ರಿಂದ 10 ನಿಮಿಷಗಳ ಕಾಲ ಹಾಗೆ ಇಟ್ಟಿದ್ದೆ. ಸ್ವಲ್ಪ ಬಿಸಿ ತಣ್ಣಗಾಗಲಿ ಅಂತ ಫ್ಯಾನ್ ಕೆಳಗಿಟ್ಟರೆ ಬೇಗ ತಣ್ಣಾಗುತ್ತೆ. ನೋಡಿ ಎಷ್ಟು ನೀಟಾಗಿ ಬರ್ತಾಯಿದೆ, ಒಳಗಡೆ ಚೆನ್ನಾಗೆ ಬಂದಿದೆ. ಕಟ್ಟಾದ ಎಷ್ಟು ನೀಟಾಗಿ ಕಟ್ಟಾಗ್ತಾಯಿದೆ ಇದು. ಇದನ್ನು ಸರ್ವ್ ಮಾಡ್ಕೊಳ್ಳೋಣ ಪ್ಲೇಟಿಗೆ. ತುಂಬಾ ರುಚಿಯಾದಂಥ, ಟೇಸ್ಟಿಯಾದಂಥ, ಸುಲಭವಾಗಿ ಮಾಡುವಂಥ ಬರ್ಫಿ ಇದು. ಸಾಂಪ್ರದಾಯಿಕ ಅಡುಗೆ ಆಗಿಯೂ ಹೇಳ್ಬೋದು. ನೋಡಿ, ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ವೀಡಿಯೋಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ, ಧನ್ಯವಾದ, ಧನ್ಯವಾದಗಳು ನಿಮಗೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್.